Challenging star Darshan ಅಭಿನಯದ ಚಕ್ರವರ್ತಿ ಚಿತ್ರದ ಬಗ್ಗೆ ಹರಿದಾಡ್ತಿರೋ ಸುದ್ದಿಗಳು ಒಂದ ಎರಡ? ಹೌದು, ಬಾಸೇ ಹಾಗೆ. ಚಕ್ರವರ್ತಿ ಚಿತ್ರದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಕಾಣಿಸಿಕೊಳ್ತಾರೆ ಎಂಬ ಗಾಸಿಪ್ ಅದು ಊರ್ ತುಂಬಾ ಸೌಂಡ್ ಮಾಡಿದ್ಮೇಲೆ ಚಕ್ರವರ್ತಿ ಚಿತ್ರದಲ್ಲಿ ಆಕ್ಟ್ ಮಾಡ್ತಿರೋದು ಯಶ್ ಅಲ್ಲ, ಯಶ ಸೂರ್ಯ ಎಂದು ಪಕ್ಕಾಯ್ತು. ಈಗ ಚಕ್ರವರ್ತಿ ಚಿತ್ರದ ಬಿಡುಗಡೆಗೆ ಅಂಥದ್ದೇ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಚಾಲೆಂಜಿಂಗ್ ಸ್ಟಾರ್ Darshan ಹಾಗೂ ದೀಪಾ ಸನ್ನಿಧಿ ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿದ ಚಕ್ರವರ್ತಿ ಚಿತ್ರದ ಬಿಡುಗಡೆ ದಿನಾಂಕದ ಬಗ್ಗೆ ಈಗ ಹೊಸ ಹೊಸ ಸುದ್ದಿಗಳು ಕೇಳಿಸ್ತಾ ಇವೆ. ಅವೇನಪ್ಪಾ ಅಂದ್ರೆ, ಪುನೀತ್ ರಾಜ್ಕುಮಾರ್ ಅವರ ಜನ್ಮ ದಿನದಂದು ಚಕ್ರವರ್ತಿ ಸಿನಿಮಾ ಬಿಡುಗಡೆ ಆಗಲಿದೆ ಎಂಬ ಸುದ್ದಿ ಕೇಳಿಸ್ತಾ ಇದೆ. ವಾಸ್ತವ ಏನು ಅಂದ್ರೆ, ಮಾರ್ಚ್ 17ರಂದು ಚಕ್ರವರ್ತಿ ಸಿನಿಮಾ ಬಿಡುಗಡೆ ಆಗುತ್ತಿಲ್ಲ, ಅವೆಲ್ಲ ಅಪ್ಪಟ ಸುಳ್ಳು ಎಂಬುದು ವರದಿ. ಚಕ್ರವರ್ತಿ ಚಿತ್ರದ ಬಿಡುಗಡೆಗೆ ದಿನಾಂಕ ಇನ್ನೂ ನಿಗದಿಯಾಗಿಲ್ಲ. ಚಕ್ರವರ್ತಿ ಚಿತ್ರದ ಅಫಿಷಿಯಲ್ ಟ್ರೈಲರ್ ಬಿಡುಗಡೆ ಆದ ನಂತರ ರಿಲೀಸ್ ಡೇಟ್ ಅನೌನ್ಸ್ ಮಾಡುವುದಾಗಿ ಚಿತ್ರತಂಡ ತಿಳಿಸಿದ್ದಾರೆ. ಈಗಾಗಲೇ ಟೀಸರ್ಗಳಿಗೆ ಭರ್ಜರಿಯಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಚಾಲೆಂಜಿಂಗ್ ಸ್ಟಾರ್ Darshan ಹಾಗೂ ದೀಪಾ ಸನ್ನಿಧಿ ಅಭಿನಯದ ಚಿತ್ರ ಚಕ್ರವರ್ತಿ. ಈ ಚಿತ್ರಕ್ಕೆ ಚಿಂತನ್ ಆಕ್ಷನ್ ಕಟ್ ಹೇಳಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.